ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೀರ್. ಸರಳತೆಗೆ ಇನ್ನೊಂದು ಹೆಸರೇ ಪುನೀತ್ ರಾಜಕುಮಾರ್. ಜೊತೆಗಿರುವ ಜೀವ ಎಂದೆಂದಿಗೂ ಜೀವಂತ ಏನೋ ಒಂದು ನಾಣ್ಣುಡಿ ಇದೆ. ಇದರ ಸಾರದಂತೆಯೇ ಪುನೀತ್ ಅಭಿಮಾನಿಗಳು ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ಕಡೆ ಇದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ರಾಮದುರ್ಗ ಪಟ್ಟಣಕ್ಕೆ ತಮಿಳುನಾಡಿನ ಒಬ್ಬ ವ್ಯಕ್ತಿ, ಅಂದರೆ ಮುತ್ತು ಸೆಲ್ವಂ ಎನ್ನುವ ಒಬ್ಬ ವ್ಯಕ್ತಿ, ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆಯ ಪೊಲ್ಲಾಚಿ ತಾಲೂಕಿನ ಒಬ್ಬ ವ್ಯಕ್ತಿ, ಪುನೀತ್ ರಾಜಕುಮಾರ್ ಅವರ ಒಂದು ಇನ್ಸ್ಪೈರ್, ಅಂದರೆ ಅವರ ಒಂದು ಸಹಾಯ, ಅಂದರೆ ಆ ಮುತ್ತು ಸೆಲ್ವಂ ಎಂಬುವರ ಸ್ನೇಹಿತನ ಹೆಂಡತಿಗೆ ಒಂದು ಹೃದಯದ ಚಿಕಿತ್ಸೆಯನ್ನು ನೀಡುವ ಸಲುವಾಗಿ ಪುನೀತ್ ಅವರ ಬಳಿ ಸಹಾಯಕ್ಕೆಂದು ಹೋದಾಗ ಅವರು ತಮ್ಮ ಬಳಿಯಲ್ಲಿ ಸಾಕಷ್ಟು ಹಣವನ್ನು ತರದೆ ಹಾಗೆ ಒಂದು ಇರೋ ಟೈಮಲ್ಲಿ ಅವರ ಕೊರಳಲ್ಲಿ ಇದ್ದಂಥ ಒಂದು ಗೋಲ್ಡ್ ಚೈನನ್ನು ಆವಾಗಲೇ ಅವರಿಗೆ ಕೊಟ್ಟು ದಾನ ಮಾಡಿ ಅವರ ಒಂದು ಚಿಕಿತ್ಸೆಗೆ ಹೆಲ್ಪ್ ಮಾಡಿದ್ದ ಪುನೀತ್ ರಾಜಕುಮಾರ್ ಅವರ ಸ್ಮರಣಾರ್ಥವಾಗಿ ಅವರು ಪುನೀತ್ ರಾಜಕುಮಾರ್ ಒಂದು ಟ್ರಿಬ್ಯೂವನ್ನು ಇಡೀ ಪ್ರಪಂಚಾದ್ಯಂತ ತೋರಿಸುವ ಸಲುವಾಗಿ ಪುನೀತ್ ರಾಜಕುಮಾರ್ ಅವರ ತೀರಿ ಹೋದ ಕೇವಲ ಒಂದೇ ತಿಂಗಳ, ಅಂದರೆ 21 ಡಿಸೆಂಬರ್ 2021ರಂದು ತಮ್ಮ ಊರಿನಿಂದ ಹೊರಟು ದೇಶದ ಸುಮಾರು 19 ರಾಜ್ಯಗಳಲ್ಲಿ ಸಂಚರಿಸಿ ಒಂದು ಪುನೀತ್ ರಾಜಕುಮಾರ್ ಅವರ ಸಾಹಸಗಳನ್ನು, ಅವರ ಒಂದು ಸರಳತೆಗಳನ್ನು ತಿಳಿಸುತ್ತಾ ಹೋದಲ್ಲೆಲ್ಲ ಒಂದೊಂದು ಗಿಡವನ್ನು ನೆಡುವ ಮೂಲಕ ಅವರ ಒಂದು ಇನ್ಸ್ಪಿರೇಷನ್ ಡೇನ ಒಂದು ಸಾರ್ಥಕವಾಗಿ ಅವರು ನಡೆಸ್ತಾ ಇದ್ದಾರೆ. ಅವರು ನಿನ್ನೆ ರಾಮದುರ್ಗಕ್ಕೆ ಬಂದಾಗ ಅವರನ್ನು ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ಒಂದು ಸ್ವಾಗತಿಸಿಕೊಂಡು ಅವರಿಗೆ ನಮ್ಮ ಪುನೀತ್ ಫೌಂಡೇಶನ್ನ ಉಪಾಧ್ಯಕ್ಷರಾದಂಥ ಶ್ರೀಯುತ BL ಸಂಕನಗೌಡರವರು ಒಂದು ಧನ ಸಹಾಯ ಮಾಡಿ ಹಾಗೆ ಅವರಿಗೆ ರಾತ್ರಿ ತಂಗಲು ಹಾಗೂ ಅವರ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡಿದರು. ಈ ಕುರಿತು ಒಂದು ವಿಶೇಷ ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಸರ್, ನಮ್ಮ ಹೆಸರು ಮುತ್ತು ಸೆಲ್ವನ್ ಸರ್.
ಮುತ್ತು ಸೆಲ್ವನ್ ಅವರೇ, ನೀವು ಯಾವ ಊರಿಂದ ಬರ್ತಾ ಇದ್ದೀರಾ?
ಹಾಂ, ನಮ್ಮದು ತಮಿಳ್ನಾಡು, ಕೊಯಂಬತ್ತೂರು ಡಿಸ್ಟಿಕ್, ಪೊಲ್ಲಾಚಿ ತಾಲೂಕು.
ಪೊಲ್ಲಾಚಿ.
ಹಾಂ,
ಯಾವತ್ತು ನೀವು ಈ ಜರ್ನಿ ಸ್ಟಾರ್ಟ್ ಮಾಡಿದ್ದೀರಾ?
ಈ ಪ್ರಯಾಣ ಸ್ಟಾರ್ಟ್ ಮಾಡಿದ್ದು 21 ಡಿಸೆಂಬರ್ 2021 ಸರ್. ಅಪ್ಪು ಸರ್ ಡೆಡ್ ಆಗಿ ಒಂದು ತಿಂಗಳಲ್ಲಿ ಸೈಕಲ್ ಎಲ್ಲ ರೆಡಿ ಮಾಡಿ ಸ್ಟಾರ್ಟ್ ಮಾಡಿ ಸರ್.
ಇವಾಗ ಯಾವ್ಯಾವ ಸ್ಟೇಟ್ನ ಸುತ್ತಿದ್ದೀರಾ ನೀವು?
ಸರ್, ಈಗ ಬರೀ 19 ರಾಜ್ಯ, 456 ಜಿಲ್ಲೆ ಆ್ಯಂಡ್ 2857 ತಾಲೂಕು ಪೂರ್ತಿ ಮಾಡಿ ಇನ್ನೂ 15 ರಾಜ್ಯ ಪ್ಲಸ್ 4 ಹೊರಗಡೆ ದೇಶ ಹೋಗಬೇಕು ಸರ್.
ಇದನ್ನು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಾ ನೀವು?
ಸರ್, ಈ ಪ್ರಯಾಣ ಅಪ್ಪು ಸರ್ ತೀರೋದ ಮೇಲೆ ಅವ್ರಿಗೋಸ್ಕರ ಒಂದು ಟ್ರಿಬ್ಯೂಟ ಮಾಡ್ತೀನಿ ಸರ್.
ರೀಸನ್,
ಇದು ಆ್ಯಕ್ಚುಲ ಅವರು ಮಾಡಿದ್ದು ಚೆನ್ನಾಗಿ ಕೆಲಸ, ಪ್ಲಸ್ ಅವ್ರ ಬಗ್ಗೆ ಸ್ಟೇಟ್ ನೋಡಿಲ್ಲ, ಅದು ಎಲ್ಲರಿಗೂ ಎಲ್ಲರೂ ಹೆಲ್ಪ್ ಮಾಡಬೇಕು ಅದು ಒಂದು ಇಂಟೆನ್ಷನಲ್ಲಿ. ಆ್ಯಂಡ್ ಅವ್ರ ಟೈಪಲ್ಲಿ ಸೋಷಿಯಲ್ ವರ್ಕರ್ಸ್ ಎಲ್ಲರಿಗೂ ಒಂದು ಎನ್ಕರೇಜ್ಮೆಂಟಾಗಿ ಇರಬೇಕು ಅಂತ ನಾನು ಇದು ಮಾಡ್ತೀನಿ ಸರ್.
ಇನ್ಸ್ಪೈರೇಷನ್.
ಇನ್ಸ್ಪಿರೇಷನಲ್ಲಿ ನಾವು ಆ್ಯಕ್ಚುಲಿ ನಮ್ಮದು 2017ರಲ್ಲಿ ನಮ್ಮದು ಫ್ರೆಂಡ್ ವೈಫ್ ಆಪ್ರೇಷನ್ಗೋಸ್ಕರ ಅವ್ರಿಗೆ ಸರ್ ಕಡೆ ಹೆಲ್ಪ್ಗೆ ಹೋಗಿ ಸರ್ ಸ್ಪಾಟಲ್ಲಿ ಅವ್ರಿಗೆ ಗೋಲ್ಡ್ ಚೈನ್ ಕೊಟ್ಟು ಹೆಲ್ಪ್ ಮಾಡಿ, ಸೊ ಅದನ್ನು ನೋಡಿ ಇನ್ಸ್ಪೈರ್ ಆಗಿ, ಸೊ ಅವ್ರದ್ದು ಸ್ಟೇಟ್ ನೋಡಿಲ್ಲ ಅದು ಮಾಡಿದ ಕೆಲಸಕ್ಕೋಸ್ಕರ ನಾನು ಅದು ಒಂದು ಟ್ರಿಬ್ಯೂಟ್ ಮಾಡ್ತೀನಿ ಸರ್. ಅವ್ರ ಹೆಸರು ಎಲ್ಲ ಕಡೆ ನಾನು ಪಬ್ಲಿಷ್ ಮಾಡಿದ ಕೆಲಸ ಮಾಡ್ತೀನಿ.
ಇವಾಗ ನೀವು ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕದಲ್ಲಿ ಇದ್ದೀರಾ.
ಹಾಂ ಸರ್.
ನೆಕ್ಸ್ಟ್ ಮುಂದೆ ಯಾವ ತಾಲೂಕು ಹೋಗ್ತೀರಾ?
ಸರ್, ಈಗ ಸವದತ್ತಿ ಹೋಗ್ಬೇಕು ಸರ್.
ಸವದತ್ತಿ.
ಎಲ್ಲ ತಾಲೂಕು ಹೋಗಿ ಗಿಡ ಪ್ಲಾನ್ ಮಾಡ್ತೀನಿ. ಈಗ ಬರೀ ಬೆಲ್ಗಾಮಲ್ಲಿ ಎಲ್ಲ ತಾಲೂಕು ಪೂರ್ತಿ ಆಯಿತು, ಇನ್ನು ಸವದತ್ತಿ ಒಂದೇ ಬಾಕಿ ಇದೆ, ಆಮೇಲೆ ಧಾರವಾಡ.
ಇವಾಗ ನೆಕ್ಸ್ಟ್ ಕರ್ನಾಟಕ ಬಿಟ್ಟರೆ ಯಾವ ಸ್ಟೇಟ್ ಹೋಗ್ತೀರಾ?
ಕರ್ನಾಟಕ ಬಿಟ್ಟು ಕೇರಳ ಹೋಗಿನಿ. ಕೇರಳದಿಂದ ಪಾಂಡಿಚೇರಿ, ಪಾಂಡಿಚೇರಿಯಿಂದ ನೇಪಾಲ್ ವಿಯಾ ಛತ್ತೀಸ್ಗಢ, ನೇಪಾಳಿಂದ ವಿಯೆಟ್ನಾಂ ವಿಯಾ ನಾಗಾಲ್ಯಾಂಡ್, ವಿಯೆಟ್ನಾಮಿಂದ ಬ್ಯಾಂಕಾಕ್ ಥೈಲ್ಯಾಂಡ್, ಆಮೇಲೆ ಡೆಲ್ಲಿಯಲ್ಲಿ ಬಾಂಗ್ಲಾದೇಶ್ ಹೋಗಿ ಡೆಲ್ಲಿಯಲ್ಲಿ 2025 by the Prime Minister of India travel ಪೂರ್ತಿ ಮಾಡ್ತೇನೆ sir.
Okay, best of luck sir.
ಧನ್ಯವಾದ
Sir, ನಿಮಗೆ ಜನರ ಪ್ರತಿಕ್ರಿಯೆ ಹೇಗೆ ಸಿಗ್ತಾ ಇದೆ?
ಸರ್. ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ.
ಮೈನ ಕರ್ನಾಟಕಲ್ಲಿ ನಮ್ದು ಎಕ್ಸ್ಪೆಕ್ಟೇಷನ್ ಇಲ್ಲ ಅದು, ಯಾಕಂದರೆ ಅಪ್ಪು ಅಭಿಮಾನಿಗಳು ಖಂಡಿತ ಸಪೋರ್ಟ್ ಮಾಡ್ತಾರೆ ನಮ್ಗೆ ಗೊತ್ತು.
ಹ್ಞೂ.
ಪೊಲೀಸ್ ಸ್ಟೇಷನ್ಸಲ್ಲಿ, ಡಿಪಾರ್ಟ್ಮೆಂಟ್ ಆಫ್ ಪೊಲೀಸಲ್ಲಿ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ಕರ್ನಾಟಕ ಬಂದು ನಾನು ಪೆಟ್ರೋಲ್ ಪಂಪಲ್ಲಿ ಮಲಗಿದ್ದು ತುಂಬ ಕಡಿಮೆ.
ಹಾಂ.
ಆ್ಯಂಡ್ ಈಗ ಸರ್ ನೋಡಿದ ಟೈಮ್ ಕೂಡ ಈ ಪುನೀತ್ ಫೌಂಡೇಶನ್ ಅವ್ರಿಗೆಲ್ಲ ಡೈವರ್ಟ್ ಮಾಡಿ ಅವರೆಲ್ಲ ಬಂದು ನಮಗೆಲ್ಲ ಇದು ಈಗ ಮಲಗೋದಕ್ಕೂ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿ ನಮ್ಗೆ ಟ್ರಾವೆಲ್ಗೂ ತುಂಬ ಸಪೋರ್ಟ್ ಮಾಡಿ, ಸೊ ಆ ಟೈಪಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಸರ್ ಜನ.
ಓಕೆ.
ಹಾಂ ಸರ್.
ನೋಡ್ರಿ, ಪುನೀತ್ ಅವ್ರಿಗೆ ಇದು ಆಗಿ ಅವರು ಮುತ್ತು ಸೆಲ್ವಂ ಅವರು ತಮಿಳ್ನಾಡು, ಎಲ್ಲಿ ತಮಿಳ್ನಾಡು, ಎಲ್ಲಿ ಕರ್ನಾಟಕ, ಆಮೇಲೆ ಗೋವಾ, ಅಲ್ಲಿ ಆ ಕಡೆಯಿಂದ ಎಲ್ಲ ಕಡೆ ಅಡ್ಡಾಡಿ ಈಗ ಲಾಸ್ಟು ಅವರು
ಡೆಲ್ಲಿ.
ಡೆಲ್ಲಿಯಲ್ಲಿ ಸಮಾಪ್ತಿ ಮಾಡ್ತಾರಂತೆ. ಸೈಕಲ್ ಟೂರು, ಸೈಕಲ್ ತೊಗೊಂಡು ಹೋಗ್ಬೇಕಾದ್ರೆ ಏನು ಕಷ್ಟ ಐತೆ ಎಲ್ಲ ಗೊತ್ತೈತಿ. ಅದೇ ರೀತಿ ಈಗ ಮತ್ತು ಇನ್ನೊಂದು ಅವ್ರದ್ದು ವಿಶೇಷತೆ ಏನಂದ್ರೆ, ಎಲ್ಲಿ ಹೋದಲ್ಲಿ ಪ್ಲಾಂಟೇಶನ್ ಮಾಡ್ತಾರೆ. ಅರಣ್ಯ ಇಲಾಖೆಯವರೇ ಮಾಡ್ಬೇಕಂತ ಏನಿಲ್ಲ, ಇಂಥವ್ರ ಸಪೋರ್ಟ್ ತೊಗೊಂಡು ನಾವೆಲ್ಲರೂ ಸೇರಿ ನಾಳೆ ಬೆಳಗ್ಗೆ ಪ್ಲಾಂಟೇಶನ್ ಮಾಡೋಣ. ಅದಕ್ಕೆ ತಮ್ಮದು ಸಹಾಯ ಸಹಕಾರ ಇರಲಿ. ಮುತ್ತುವರಿಗೆ ಒಂದು ಹ್ಯಾಟ್ಸಪ್.
ಫೌಂಡೇಶನ್ ಅಧ್ಯಕ್ಷ ಆದ ನಾನು ಹೇಳ ಬಯಸೋದಂದ್ರೆ, ಮುತ್ತು ಸೆಲ್ವಂ ಅವರು ಕೊಯಮತ್ತೂರದಿಂದ ಡೆಲ್ಲಿವರೆಗೆ ಸೈಕಲ್ ಮೇಲೆ ಪುನೀತ್ ರಾಜಕುಮಾರ್ ಅವ್ರ ಬಗ್ಗೆ ಅಂದ್ರೆ ಅವ್ರಿಗೆ ಅಷ್ಟು ಪ್ರೇರಣೆ ಆಗಿ ನಮ್ಮ ಕರ್ನಾಟಕದ ಒಬ್ಬ ವ್ಯಕ್ತಿದ ಅವನ ಪ್ರೇರಣೆ ನೋಡಿ ಇವರು ತಮ್ಮ ಕೊಯಮತ್ತೂರದಿಂದ ಡೆಲ್ಲಿವರೆಗೆ ಸೈಕಲ್ ಮೇಲೆ ಪ್ರಯಾಣ ಬೆಳೆಸ್ಯಾರ. ಈಗಾಗಲೇ ಎಲ್ಲ ಬೇರೆ ಬೇರೆ ಸ್ಟೇಟಿಗೆ ಹೋಗಿ ಕರ್ನಾಟಕದಾಗ ಗೋಕಾಕದಿಂದ ರಾಮದುರ್ಗ ಬಂದಾರ. ರಾಮದುರ್ಗದಾಗ ನಮಗೆ ಬಂದು ಭೇಟಿ ಆದರು. ನಮಗೆ ಇವ್ರು ಬಂದದ್ದನ್ನು CPI ಸಾಹೇಬ್ರು ಹೇಳಿದ್ರು. ಅದಕ್ಕೆ ನಾವು ಅವ್ರ ಮಾತಿಗೆ CPI ಸಾಹೇಬ್ರು ಹೇಳಿಕೊ ಬಂದು ಇವ್ರಿಗೆ ಭೇಟಿ ಆದ್ವಿ. ನಮ್ಮ ಪುನೀತ್ ಫೌಂಡೇಶನ್ ಏನು ಅತಿಥಿ ಮಾಡ್ಬೇಕು ನಾವು ಅವ್ರಿಗೆಲ್ಲ ಮಾಡ್ತೀವಿ. ಮಾಡಿ ಇವತ್ತೊಂದು ದಿವ್ಸ ಇವ್ರಿಗೆ ಇಲ್ಲೇ ಇಟ್ಕೊಂಡು ನಾಳೆ ಬೆಳಿಗ್ಗೆ ಇವರು ಪ್ರತಿ ಎಲ್ಲಿ ಒಂದು ಭೇಟಿ ಕೊಡ್ತಾರ ಅಲ್ಲಿ ಗಿಡ ಒಂದು ನೆಡು ಕಾರ್ಯಕ್ರಮ ಮಾಡಕತ್ತಾರ. ಇವ್ರ ಜೊತೆ ನಾವು ಸೇರಿ ಒಂದು ಪುನೀತ್ ಅವ್ರ ಹೆಸರು ಮ್ಯಾಗ ಒಂದು ಗಿಡವನ್ನು ನೆಟ್ಟು ಇವ್ರಿಗೆ ಮುಂದಿನ ಊರಿಗೆ ಬೀಳ್ಕೊಡ್ತೀವಿ ಅಂತ ಹೇಳಿ ಎರಡು ಮಾತು ಹೇಳ್ಬೋದು.
ಯಾವ ಸ್ಥಳದಲ್ಲಿ ಪ್ಲಾಂಟೇಶನ್ ಮಾಡ್ತೀರಿ ಸರ್ ನಾಳೆ?
ನಾಳೆ ನಾವು ಈಗ ಮಿನಿ ವಿಧಾನಸೌಧ ಚಾಯ್ಸ್ ಮಾಡೀವಿ ನೋಡ್ರಿ.